ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಬಸವಣ್ಣವರ ವಿಚಾರವನ್ನು, ಸಾಮಾಜಿಕ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಯಾವುದೇ ಪಕ್ಷ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿ ತಮ್ಮ ಗಮನಕ್ಕೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಪ್ರಾಣಿ, ಪಕ್ಷಿ, ಕತ್ತೆ, ನಾಯಿ ನೀರು ಕುಡಿತಕ್ಕಂಥ ಕೆರೆಗಳಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ನೀರು ಕೊಡ್ಲಿಲ್ಲ. ಇದು ಇವತ್ತು ಬಿಜೆಪಿ ಅವರು ಇದ್ರ ಬಗ್ಗೆ ಮಾತನಾಡ್ತಾರ. ನೆಹರು ಇಲ್ದಾನೆ ಈ ದೇಶ ಒಡೆದೋಗ್ಬಿಡ್ತು, ಆಯ್ತಪ್ಪ ಒಡೆದೋಯ್ತು ಅಂತ ನೀವ್ ಹೇಳ್ತೀರಿ. ಬಿಜೆಪಿ ಅನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಫಸ್ಟ್ ಹೇಳ್ಬೇಕು ಅವ್ರು. ನಿಮಗೆ ಅನುಕೂಲ ಆಗಿದ್ರೆ ನೆಹರು ಅವ್ರ ಫೋಟೋ ಫಸ್ಟ್ ನೀವು ಆಫೀಸ್ ಇಟ್ಕೊಳ್ಳಿ. ಈ ದೇಶದ ಉಳಿದಿರ್ತಕ್ಕಂಥ ಮುಸಲ್ಮಾನರು they took this country at choice, not by option ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ರಾಜಕೀಯಕ್ಕಾಗಿ ಈ ಹಿಂದುತ್ವನ, ಹಿಂದೂವಾದಿನ ಬಹಳ ಚೆನ್ನಾಗಿ ಬೆಳೆಸ್ತಾರೆ. ಮೋದಿ ಸಾಹೇಬರು ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡುದು, ಪ್ರಾಣ ಪ್ರತಿಷ್ಠಾಪನೆ ಮಾಡುದು. ನಮ್ಮ ಹಿಂದೂ ಸಮಾಜ ಪ್ರಕಾರ ಬ್ರಾಹ್ಮಣ ಎಲ್ಲಾರ ಮಾಡಕ್ಕೆ ಬರೋದಿಲ್ಲ. ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ OBC ವರ್ಗಗಳಿಗೆ ಗುಡಿಗಳು ಬಿಟ್ಟು ಕೊಡ್ರಿ, ನಾವು ಪೂಜೆ ಮಾಡ್ತೀವಿ. ಯಾವುದು Make in India, Make in India, Make in India ಅಂತ ಮಾತನಾಡ್ತಕ್ಕಂಥ ನರೇಂದ್ರ ಮೋದಿ ಅವರು ಮೇಕು ಇಲ್ಲ, ಇಂಡಿಯಾನೂ ಇಲ್ಲ. ಇವತ್ತು ಬಿಜೆಪಿ ಅವರಿಗೆ ವಿಶೇಷವಾಗಿ ನೀವು ಯೂತ್ ಕಾಂಗ್ರೆಸ್ನವರು, ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಾವು ಅವರಿಗೆ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ಕೆಲವು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಗ್ಗಾಮುಗ್ಗ ಬೈತಾರೆ. ಅಸೆಂಬ್ಲಿಯಲ್ಲಿ ಬಂದಾಗ ಸುಮ್ನೆ ಎರಡಕ್ಕೆ ಏನೋ ಸುಮ್ನೆ ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ನವರು ಸೋಲಿಸಿದ್ರಂತ ಏನೋ ಒಂದು ಸುಮ್ನೆ ಕಾಟಾಚಾರಕ್ಕೆ ಮಾತನಾಡ್ತಾರೆ. ಹೌದು, ನಮಗೆ ಕಾಂಗ್ರೆಸ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ನವರಿಗೆ ಬೇರೆ ಬೇರೆ ಪಕ್ಷ ಇದ್ರು ಕೂಡ ಅವ್ರ ವಿಚಾರವನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಬಸವಣ್ಣವರ ವಿಚಾರವನ್ನು ಇವತ್ತು ಚಾಚು ತಪ್ಪದೆ ಶಾಸನಬದ್ಧವಾಗಿ, ಕಾನೂನುಬದ್ಧವಾಗಿ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಯಾವುದೇ ಪಕ್ಷ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾಡಿ ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾವು ಬಹಳ ಸಲ ಚರ್ಚೆ ಮಾಡ್ತೀವಿ ಇದ್ರ ಬಗ್ಗೆ. ನಾವೆಲ್ಲೋ ಒಂದು ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕೇವಲ SC ST ಸಮಾಜಕ್ಕೆ ಮಾತ್ರ ಮೀಸಲಾಗಿ ನೋಡಿರ್ತಕ್ಕಂಥದ್ದು. ಇವತ್ತು 1916ನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಲಂಬಿಯಾಗೆ ಹೋದ ಸಂದರ್ಭದಲ್ಲಿ, ಕೊಲಂಬಿಯನ್ ಯೂನಿವರ್ಸಿಟಿನಲ್ಲಿ is the first person perhaps in whole of South East Asia ಅವರು ಆಂಥ್ರೋಪಾಲಜಿ ಬಗ್ಗೆ ಸ್ಟಡಿ ಮಾಡಿರ್ತಕ್ಕಂಥದ್ದು. 1916ನೇ ಇಸ್ವಿನಲ್ಲಿ ಆಂಥ್ರೋಪಾಲಜಿ ಬಗ್ಗೆ, what is anthropology? It's study of time and space and science of human beings. ಪ್ರತಿಯೊಬ್ಬ ಮನುಷ್ಯನ ಜಾತಿ ವ್ಯವಸ್ಥೆ ಬಗ್ಗೆ ಆಳವಾಗಿ ಅಧ್ಯಯನ ಮಾಡತಕ್ಕಂಥ, ಟೈಮ್ ಅಂಡ್ ಸ್ಪೇಸ್ ನಲ್ಲಿರ್ತಕ್ಕಂಥ ವಿಚಾರವನ್ನ ಸಂಪೂರ್ಣವಾಗಿ ಅರ್ಥ ಮಾಡಿರ್ತಕ್ಕಂಥ ಏಕೈಕ ಮಹಾನ್ ನಾಯಕ ಯಾರಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದಾದ ನಂತರ 8 ವರ್ಷದ economic course in London, Garrison ಅಂತ ನಾವೇನ್ ಹೇಳ್ತೀವಿ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ 8 ವರ್ಷದ ಕೋರ್ಸು ಕೇವಲ 2 ವರ್ಷ 3 ತಿಂಗಳಲ್ಲಿ ಮುಗಿಸ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
32 ಡಿಗ್ರಿ, 54 ಸಬ್ಜೆಕ್ಟ್, 9 ಲ್ಯಾಂಗ್ವೇಜ್ಗಳ ಪರಿಣತಿ ಇರ್ತಕ್ಕಂಥ ಯಾವುದೇ ಒಬ್ಬ ಧೀಮಂತ ನಾಯಕ ಇದ್ರೆ ಅದು ಹೆಮ್ಮೆಯಿಂದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬಹಳ ಬಹುಮುಖ್ಯವಾಗಿರ್ತಕ್ಕಂಥ ಮಾತನ್ನ ನಾನು ಬಹಳ ಘಂಟಾಘೋಷವಾಗಿ ಗಟ್ಟಿಯಾಗಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಿಂದೂ ಕೋಡ್ ಬಿಲ್ ಅಂತ ಹೇಳ್ತೀವಿ ನಾವು, ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂತ ಹೇಳ್ತೀವಿ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ತಂದ್ರು? ಹಿಂದೂ ಕೋಡಿಫಿಕೇಶನ್ ಬಿಲ್ ಇರ್ತಕ್ಕಂಥ ಉದ್ದೇಶ ಏನು? ಹಿಂದೂ ಕೋಡ್ ಬಿಲ್ ಇರ್ತಕ್ಕಂಥ ಉದ್ದೇಶ ಏನು? ಯಾವ ಹಿಂದೂ ಸಮಾಜ ಅವರಿಗೆ ಕುಡಿಲಿಕ್ಕೆ ನೀರು ಕೊಡ್ಲಿಲ್ಲ. ಕೆರೆಗೆ ಹೋದ್ರೆ ನೀರು ಕುಡಿಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಣಿ, ಪಕ್ಷಿ, ಕತ್ತೆ, ನಾಯಿ ಇಂಥ ನೀರು ಕುಡಿತಕ್ಕಂಥ ಕೆರೆಗಳಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ನೀರು ಕೊಡ್ಲಿಲ್ಲ. ಇದು ಇವತ್ತು ಬಿಜೆಪಿ ಅವರು ಇದ್ರ ಬಗ್ಗೆ ಮಾತನಾಡ್ತಾರ? ಯಾವ ಶೋಷಿತ ವರ್ಗಗಳು ಈ ದೇಶದಲ್ಲಿ, ಅಸ್ಪೃಶ್ಯತೆ ಇತ್ತು ಈ ದೇಶದಲ್ಲಿ, ಅದ್ರ ಬಗ್ಗೆ ಬಿಜೆಪಿ ಅವರು ಇವತ್ತು ಮಾತನಾಡ್ತಾರ? ಇವತ್ತು ವಿಶೇಷವಾಗಿ ಬೋಯಿವಡ್ರು ಸಮಾಜದವರು ಬೆನ್ನ ಮೇಲೆ ಏನ್ ಕಟ್ಕೊಂಡು ಹೋಗ್ಬೇಕು? ಕಸಬರಿಗೆ. ಶೋಷಿತ ವರ್ಗಗಳು ಜನರು ಕೊಳ್ಳ ಮೇಲೆ ಇದನ್ನ ಗಂಟಲು ಅಂತಲ್ಲ, ಕುತ್ತಿಗೆ ಮೇಲೆ ಗಡಿಗೆ ಇಟ್ಕೊಂಡು ಹೋಗ್ಬೇಕು, ಎಲ್ಲಿ ಉಗುಳು ಕೂಡ ಬೀಳಬಾರ್ದು. ಇಂಥ ಒಂದು ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅದೇ ರೀತಿಯಾದಂಥ ತೊಂದರೆಯನ್ನು ಒಳಗಾದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆಗೆ ಸಂಸ್ಕೃತ ಯೂನಿವರ್ಸಿಟಿಗೆ ಅಡ್ಮಿಷನ್ ಮಾಡಕ್ ಹೋಗ್ತಾರೆ, ಅವಕಾಶ ಕೊಡೋದಿಲ್ಲ. ಇದ್ರ ಬಗ್ಗೆ ಬಿಜೆಪಿ ಎಲ್ಲಿ ಮಾತನಾಡಕ್ ಹೋಗೋದಿಲ್ಲ. ನೀರಿನ ಸತ್ಯಾಗ್ರಹ ಬಂತು. ಇಡೀ ಪ್ರಪಂಚದಲ್ಲಿ ನೀರಿಗಾಗಿ ಸತ್ಯಾಗ್ರಹ ಮಾಡಿರ್ತಕ್ಕಂಥ ಯಾವುದೇ ವ್ಯಕ್ತಿ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕೆ ಹೇಳ್ತಾ ಇದೀವಿ ಮಾತಂತಂದ್ರೆ, ಆ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಒಬ್ಬ ಮಹಾನ್ ನಾಯಕ ಇವತ್ತು ಈ ದೇಶದ ಸಂವಿಧಾನ ಬರೆದ ಸಂದರ್ಭದಲ್ಲಿ ಇವತ್ತು ಏನು ಬಿಜೆಪಿ ಬಹಳ ದೊಡ್ಡ ದೊಡ್ಡ ಭಾಷಣ ಮಾತನಾಡ್ತಾರೆ, ಹಿಂದೂ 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 ಅಂತ ಹೇಳಿ. ಇವತ್ತು ಈ ದೇಶದಲ್ಲಿ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಈ 4 ಪಂಗಡದಲ್ಲಿರ್ತಕ್ಕಂಥ ಈ ದೇಶವನ್ನ ಹಿಂದೂ ಕೋಡ್ ಬಿಲ್ ತರ್ತಕ್ಕಂಥ ಮುಖಾಂತರ, ಯಾಕೆ ಹಿಂದೂ ಕೋಡ್ ಬಿಲ್ ತಂತಂತಂದ್ರೆ, ಹೆಣ್ಮಕ್ಳು ವಿಶೇಷವಾಗಿ ಕೇಳಿಸ್ಕೊಳ್ಳಿ, ಹೆಣ್ಮಕ್ಳಿಗೆ ವಿಶೇಷವಾಗಿ ಈ ದೇಶದಲ್ಲಿ ಅಪ್ಪನ ಆಸ್ತಿಗೆ ಗಂಡನ ಆಸ್ತಿಗೆ ಹಕ್ಕೇ ಇರಲಿಲ್ಲ. ಯಾವ ಹೆಣ್ಮಕ್ಳಿಗೆ ಈ ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಅಪ್ಪನದಾಗಿರ್ಲಿ, ಅಜ್ಜಂದಾಗಿರ್ಲಿ, ತಾಯಿಂದಾಗಿರ್ಲಿ, ಗಂಡನಾಗಿರ್ಲಿ ಆಸ್ತಿಗೆ ಹಕ್ಕೇ ಇರಲಿಲ್ಲ.
ಮತಾಕ್ಷರ ದೈಭಾಗ ಅಂತ ಹೇಳಿ ನಮ್ಮ ಹಿಂದೂ ವ್ಯವಸ್ಥೆಯಲ್ಲಿ ಇವೆರಡು ಲಾನ ನಾವು ಪ್ರಾಕ್ಟೀಸ್ ಮಾಡ್ತಕ್ಕಂಥ ಲಾನ ಓವರ್ಲುಕ್ ಮಾಡಿ, ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ರು, ಯಾವುದೇ ಒಂದು ದೇಶ ಒಂದು ಸಮಾಜ ಪ್ರಗತಿ ಆಗ್ಬೇಕಾಗಿದ್ರೆ ಹೆಣ್ಮಕ್ಳು ಯಾವ ಮಟ್ಟಿಗೆ ಬೆಳೆದಿದ್ದಾರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಯಾವ ಹೆಣ್ಮಕ್ಳು ಯಾವ ಸಮಾಜ ಯಾವ ದೇಶದಲ್ಲಿ ಯಾವ ರೀತಿ ಬೆಳೆದಿರ್ತಾರೆ ಅದೇ ಸಮಾಜ ಮುಂದೆ ಬರುತ್ತೆ. ಅದಕ್ಕಾಗಿ ಇವತ್ತು ವಿಶೇಷವಾಗಿ ಇಡೀ ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ನಿಮ್ಮ ತಂದೆ ಆಸ್ತಿಯಲ್ಲಿ, ನಿಮ್ಮ ಗಂಡನ ಆಸ್ತಿಯಲ್ಲಿ ಇವತ್ತು ಆಸ್ತಿಯ ಪಾಲು ಸಿಗ್ತಾ ಇದ್ರೆ ಅದು ಹೆಮ್ಮೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ತಮ್ಮ ಗಮನಕ್ಕೆ ಇರಲಿ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬಿಜೆಪಿ ಅವರಿಗೆ ಈ ದೇಶ ಎರಡಾಗಿರ್ತಕ್ಕಂಥದ್ದು ಪಾಕಿಸ್ತಾನ, ಬಾಂಗ್ಲಾದೇಶ, ಭಾರತ ದೇಶ ಆಗಿರ್ತಕ್ಕಂಥದ್ದು ಬಿಜೆಪಿ ಅನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಫಸ್ಟ್ ಹೇಳ್ಬೇಕು ಅವರು. ಮತ್ತೆ ನೆಹರು ಬೈತಾರೆ ನೋಡಿ, ನೆಹರು ನೀವೇ ಬೈಯೋದು, ಏ ನೆಹರು ಇಲ್ದಾನೆ ಈ ದೇಶ ಒಡೆದೋಗ್ಬಿಡ್ತು, ಆಯ್ತಪ್ಪ ಒಡೆದೋಯ್ತು ಅಂತ ನೀವ್ ಹೇಳ್ತೀರಿ. ಅನುಕೂಲ ಆಗೈತೆ ಅನಾನುಕೂಲ ಆಗೈತೆ ನಿಮಗೆ? ಅನುಕೂಲ ಆಗಿದ್ರೆ ನೆಹರು ಅವ್ರ ಫೋಟೋ ನಿಮ್ಮ ಆಫೀಸ್ನಾಗ ಇಟ್ಕೊಳ್ರಿ ಫಸ್ಟ್. ನಿಮಗೆ ಅನುಕೂಲ ಆಗಿದ್ರೆ ನೆಹರು ಅವ್ರ ಫೋಟೋ ಫಸ್ಟ್ ನೀವು ಆಫೀಸ್ನಾಗ ಇಟ್ಕೊಳ್ಳಿ. ಆಗಿನ ಕಾಲದಲ್ಲಿ ಪಾಕಿಸ್ತಾನ ಆಗಿರ್ತಕ್ಕಂಥದ್ದಕ್ಕೆ ಜಿನ್ನಾ ಅವರು ತಗೊಂಡಿರ್ತಕ್ಕಂಥ ಒಂದು ನಿರ್ಣಯಕ್ಕೆ ಬಹಳಷ್ಟು ಜನ ಮುಸಲ್ಮಾನರು ಅಲ್ಲಿ ಹೋದ್ರು. ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆದ್ರೆ ಈ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನರು ಆ ದೇಶಕ್ಕೆ ಹೋಗ್ಲಾರಂಗೆ ಈ ದೇಶದಲ್ಲಿ ಉಳಿದಿರ್ತಕ್ಕಂಥ ಮುಸಲ್ಮಾನರು they took this country as a choice, not by option ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಪ್ರತಿಯೊಬ್ಬರು ಈ ದೇಶದಲ್ಲಿ ಮುಸಲ್ಮಾನರು ವಿಶೇಷವಾಗಿ ಈ ದೇಶ ನಮ್ಮದು, ನಾವು ಇದೇ ದೇಶದಲ್ಲಿ ಉಳಿತೀವಿ ಅಂತ ಹೇಳಿರ್ತಕ್ಕಂಥ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು ಆಗಿನ ಕಾಲದ ಮುಸಲ್ಮಾನರು ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈಗ ಅದರ ಬಗ್ಗೆ ಏನೇನೋ ಮಾತನಾಡ್ತಾರೆ. ಈ ಉದಾಹರಣೆಗೆ ಹೋಗೋಣ. Hypothetically let us say because of Nehru ಸಾಹೇಬ್ರೆ ಇದು ಪಾಕಿಸ್ತಾನ ಭಾರತ ಆಯ್ತಂತಂದ್ರೆ ನಿಮಗೆ ತೊಂದರೆ ಏನಾಯ್ತು? ಮತ್ತೆ ನೀವು ನೆಹರು ಸಾಹೇಬ್ರನ್ನ ಯಾಕೆ ಬೈಬೇಕು? ಬೈಬಾರ್ದಲ್ಲ ನೀವು. ಇವತ್ತು 25 ಕೋಟಿ 26 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಮುಸಲ್ಮಾನರು ಪಾಕಿಸ್ತಾನದಲ್ಲಿದ್ದಾರೆ. ಮತ್ತೆ ಪಾಕಿಸ್ತಾನ ಡಿವೈಡ್ ಆಗಿದ್ರೆ ಅವರು ಇಲ್ಲೇ ಇರ್ತಾ ಇದ್ರು. ಯಾರು ಯಾರು ಇರ್ತಿದ್ರು ಇಲ್ಲಿ 26 ಕೋಟಿ ಜನ? ಮತ್ತೆ ಇವ್ರ ಭಾಷಣ ಹೆಂಗಿರ್ತಿತ್ತು ಅವಾಗ? ಇವರೇ ಎಲ್ಲ ಉರ್ದು ಮಾತಾಡ್ತಿದ್ರು. ಇವರು ಸಲಾವುಲಿಲ್ಲ ಅಲಾವುಲಿಲ್ಲ ಅಂತ ಇವರೇ ಮಾತನಾಡೋದು ಭಾಷಣ. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ಇವರು ರಾಜಕೀಯಕ್ಕಾಗಿ ಈ ಹಿಂದುತ್ವನ ಹಿಂದೂವಾದಿನ ಬಹಳ ಚೆನ್ನಾಗಿ ಬೆಳೆಸ್ತಾರೆ. ಮೊನ್ನೆ ಬಹಳ ಚೆನ್ನಾಗಾಯ್ತು ನನಗೆ. ಮೋದಿ ಸಾಹೇಬರು ಅಯೋಧ್ಯದಲ್ಲಿ ರಾಮ ಮಂದಿರ ದೇವ್ರನ್ನ ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು. ಸರಿಯೋ ತಪ್ಪಿದು? ಮಾಡಿದ್ರಲ್ಲ. 7 ದಿನ ಅವರೇ ಸತತವಾಗಿ ಪೂಜೆನೂ ಮಾಡಿದ್ರು, ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ನಮ್ಮ ಹಿಂದೂ ಸಮಾಜ ಪ್ರಕಾರ ಯಾವುದೇ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ ಬ್ರಾಹ್ಮಣ ಇಲ್ಲಾರಂಗ್ ಮಾಡಕ್ಕೆ ಬರೋದಿಲ್ಲ.
ಆದ್ರೂ ಇವರೇ ಹೇಳ್ಕೊಳ್ತಾರೆ, OBC ನಾಯಕರಂತ ಇವರೇ ಹೇಳ್ತಾರೆ. ಅದಕ್ಕೆ ಇನ್ನು ಮುಂದ್ಗಡೆ ಎಲ್ಲಾ ದೇವ್ರ ಗುಡಿ ಹೇಳಿ ಮೋದಿ ಸಾಹೇಬರು ಮಾಡಿದ್ದೇ ನಮಗೆ ಪ್ರಾಕ್ಟೀಸ್ ಮಾಡ್ಬೇಕು ನಾವಿನ್ಮೇಲೆ. ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ OBC ವರ್ಗಗಳಿಗೆ ಗುಡಿಗಳು ಬಿಟ್ಟು ಕೊಡ್ರಿ, ನಾವು ಪೂಜೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ನಾನು ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕೆ ಕೊಡಬಾರ್ದು ನೀವು? ಮತ್ತೆ ನೀವು ಮಾಡ್ಬಿಡ್ಬೋದಾ? ನಿಮ್ಮ ಲೆಕ್ಕ ಪ್ರಕಾರ ನೀವು ಮಾಡ್ಬೋದಾ? ನಮ್ಮ ಲೆಕ್ಕ ಪ್ರಕಾರ ನಾವು ಮಾಡ್ಬೋದಲ್ಲ. ಇವತ್ತು ಯಾವ ಪಾಪ ಕಲ್ಲನ್ನು ಕೆತ್ತಾನೆ ಗುಡಿಗೆ, ಯಾವನ ಮೂರ್ತಿಯನ್ನು ಕೆತ್ತಾನೆ, ಅವನಿಗೆ ಪೂಜೆ ಮಾಡಕ್ ಅವಕಾಶ ಇಲ್ಲ, ಅವನಿಗೆ ಗುಡಿ ಒಳಗೆ ಹೋಗಕ್ಕೆ ಅವಕಾಶ ಇಲ್ಲ. 1947ನೇ ಇಸ್ವಿಲಿಂದ 2014ನೇ ಇಸ್ವಿವರೆಗೆ ನಮ್ಮ ದೇಶದ ಸಾಲ 57 ಲಕ್ಷ ಕೋಟಿ ಸರ್. ಇವತ್ತು 2025ನೇ ಇಸ್ವಿಯಲ್ಲಿದ್ದೀವಿ. ಈ ದೇಶದ ಸಾಲ 210 ಲಕ್ಷ ಕೋಟಿಗೂ ಹೆಚ್ಚಿದೆ. ಇದ್ರ ಬಗ್ಗೆ ಬಿಜೆಪಿಯವರು ಮಾತನಾಡಂಗಿಲ್ಲ. ಯಾವ 27,000 ರೂಪಾಯಿ ಒಂದು ತೊಲೆ ಬಂಗಾರ ಇತ್ತು, ಇವತ್ತು 87,000 90,000 ರೂಪಾಯಿಗೆ ಹೋಗಿದೆ. ಯಾರು ದೇಶದಲ್ಲಿ ಪ್ರಶ್ನೆ ಮಾಡಂಗಿಲ್ಲ. 15 ಲಕ್ಷಕ್ಕೂ ಹೆಚ್ಚು ಕೋಟಿ ಈ ದೇಶದಲ್ಲಿ ಉದ್ಯಮಿದಾರರು ರೈಟ್ ಆಫ್ ಮಾಡಿದ್ದಾರೆ. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಕ್ ಹೋಗುದಿಲ್ಲ. ಸುಮಾರು 1.5 ಲಕ್ಷಕ್ಕೂ ಹೆಚ್ಚು ರೈತರು ಕಳೆದ 10 ವರ್ಷದಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಕ್ ಹೋಗುದಿಲ್ಲ. ಯಾವುದು Make in India, Make in India, Make in India ಅಂತ ಮಾತನಾಡ್ತಕ್ಕಂಥ ನರೇಂದ್ರ ಮೋದಿ ಅವರು ಮೇಕು ಇಲ್ಲ, ಇಂಡಿಯಾನೂ ಇಲ್ಲ. ಎಲ್ಲಿವರೆಗೆ ಬಿಜೆಪಿ ಈ ದೇಶದಿಂದ ವಿಶೇಷವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಎಲ್ಲಿವರೆಗೆ ಹೊರಗೆ ಹೋಗೋದಿಲ್ಲ, ನಾವೆಲ್ಲರೂ ಕಾಂಗ್ರೆಸ್ನವರು ಪಣ ತೊಟ್ಟು ಬೇಕು, ಇದ್ರ ಪರವಾಗಿ ಕೆಲಸ ಮಾಡ್ಬೇಕಂತ ತಮ್ಮಲ್ಲಿ ಕಳ್ಕಳಿ ಮನವಿಯನ್ನು ಮಾಡ್ಕೊಳ್ತೀನಿ.
Isiri Today, voice of democracy.